ನಮ್ಮ ದೇಶದಲ್ಲಿ ಈ ತಮ್ಮ ಜನಗಳನ್ನೇ ಸೆಟ್ ಮಾಡಿ ಕಪಾಳಕ್ಕೆ ಬಾರಿಸಿಕೊಂಡು ಅದೇ ಕಾರಣ ನೀಡಿ Z+ ಭದ್ರತೆ ಪಡೆದುಕೊಂಡಿದ್ದ ರಾಜಕಾರಣಿಗಳನ್ನು ನಾವು ತುಂಬ ನೋಡಿದ್ದೇವೆ. ಬಹುಶಃ ಇದೇ ರೀತಿಯ ಗೇಮ್ ಪ್ಲ್ಯಾನ್ಗಳು ಅಮೆರಿಕದಲ್ಲೂ ನಡೀತಾವ ಅಂತ ಹೇಳುವಂಥ ಒಂದು ಅನುಮಾನ ಕಾಡ್ತಾ ಉಂಟು. ಏನಕ್ಕೆ ಅಂತ ಹೇಳಿದರೆ, ಈ ಹಿಂದೆ ಟ್ರಂಪ್ ಏನು ಇಲೆಕ್ಷನ್ ಪ್ರಚಾರ ಮಾಡುವಾಗ ಅವರ ಮೇಲೆ ಕೂಡ ಫೈರಿಂಗ್ ಆಗ್ತದೆ. ಫೈರಿಂಗ್ ಆಗಿ ಏನು ಕಿವಿಯಿಂದ ರಕ್ತ ಸೋರ್ತದೆ. ಬಟ್ ಅದರಲ್ಲಿ ಇನ್ನೊಂದು ಕಡೆ ವಾದ ಏನಂತ ಹೇಳಿದ್ರೆ, ಇದನ್ನು ಅವರ ಕಡೆ ಜನಗಳಿಂದಲೇ ಮಾಡಿಸಿ, ಶಾರ್ಪ್ ಶೂಟರ್ಗಳಿರ್ತಾರೆ, ಅವರ ಕಡೆ ಜನಗಳಿಂದಲೇ ಮಾಡಿಸಿ ಜನಗಳಿಂದ ಸಿಂಪತಿ ಗಿಟ್ಟಿಸಿಕೊಳ್ಳಲಿಕ್ಕೆ ಅದನ್ನು ವೋಟಾಗಿ ಕನ್ವರ್ಟ್ ಮಾಡಲಿಕ್ಕೆ ಈ ಥರ ಮಾಡಿಸಿದ್ದು, ಅವರೇ ಮಾಡಿಸಿದ್ದು. ಯಾಕೆ ಅಂತ ಹೇಳಿದರೆ, ಆ ಗನ್ ಬುಲೆಟ್ ಫೈರ್ ಆಗಲಿಕ್ಕೆ ಮುಂಚೆಯೇ ಅಲ್ಲಿ ಏನೋ ಒಂದು ಪೈಪಿನಲ್ಲಿ ಕಿವಿಯಿಂದ ರಕ್ತ ಸೋರಿದ ಹಾಗೆ, ಅಥವಾ ಅಲ್ಲಿ ಹಿಸುಕಿದ ಕೈ ಏನು ಕಿವಿ ಹಿಡ್ಕೊಂಡ ನಂತರ ಸೋರಿದ ಹಾಗೆ, ರಕ್ತ ಸೋರಿದ ಹಾಗೆ ಕೆಲವೊಂದು ವಿಡಿಯೋಗಳು ಅಲ್ಲಿ ಇಲ್ಲಿ ಹರಿದಾಡ್ತಾ ಇತ್ತು. ಇವಾಗ ಏನು ಚಾರ್ಲಿ Kirk, ಈ ಟ್ರಂಪ್ ಅವರ ಆಪ್ತ ಅಥವಾ ಅವರ ಬೆಂಬಲಿಗ, ಫೇಮಸ್ ಪಾಡ್ಕಾಸ್ಟರ್ ಏನಿದ್ದಾರೆ, ಬಲಪಂಥೀಯವಾದ ವಾದವನ್ನೇ ಮಂಡಿಸ್ತಾ ಟ್ರಂಪ್ ಅವರ ಗೆಲುವಿನಲ್ಲಿ ಬಹಳ ಒಂದು ದೊಡ್ಡ ಪಾತ್ರ ವಹಿಸಿದಂಥ ಚಾರ್ಲಿ Kirk ಕೂಡ ನನಗೆ ಯಾಕೋ ಮಿಸ್ಫೈರ್ ಆಗಿ ಅವರು ತೀರ್ಕೊಂಡಿದ್ದಾರೆ ಅಂತ ಹೇಳುವಂಥದ್ದು ಎಲ್ಲೋ ಒಂದು ಸ್ವಲ್ಪ ಅನ್ನಿಸ್ತಾ ಉಂಟು. ಫೈರಿಂಗ್ ಆಗುವಾಗ ಅವರ ಟೀ ಶರ್ಟ್ ಒಳಗಿಂದ, ನೀವು ಕ್ಲಿಯರಾಗಿ ಗಮನಿಸಿ, ಆ ವಿಡಿಯೋ ಫುಟೇಜ್ಗಳು ನೀವು ಗೂಗ್ಲಲ್ಲಿ ತಡ್ಕಡಿದ್ರೆ ಸಿಗ್ತದೆ. ಟೀ ಶರ್ಟ್ ಒಳಗಡೆಯಿಂದ ಈ ಏನು ಈ ಪೈಪ್ ಏನಾದರೂ ನೀರಿನ ಪೈಪು ತೂತಾಗಿ ಒಮ್ಮೆಗೆ ಚಿಮ್ಮಿ, ಈಗ ಪಂಪಿಂದ ಬರುವಂಥ ಪೈಪ್ ಏನಾದರೂ ಒಡೆದು ಹೋಗಿ ನೀರು ಹೇಗೆ ಚಿಮ್ಮುತ್ತದೆ, ಆ ರೀತಿಯಲ್ಲಿ ಟೀ ಶರ್ಟ್ ಒಳಗಡೆಯಿಂದ ಒಂದು ಕಡೆಯಿಂದ ರಕ್ತ ಹಾಗೆ ಒಮ್ಮಿಂದೊಮ್ಮೆಗೆ ಹೊರಗೆ ಬರುತ್ತದೆ. ಇದೇ ನಾನು ಸ್ವತಃ ನೋಡಿ ಏನು ಅಲ್ಲಿನ ಏನು ಪ್ರತ್ಯಕ್ಷದರ್ಶಿ ಅಲ್ಲ, ಆದರೆ ನಾವು ನೋಡಿದಂಥ ವಿಚಾರವನ್ನು ಹೇಳ್ತಾ ಇರೋದು. ಹಾಗೆ ಆಗಲಿಕ್ಕೆ ಹೇಗೆ ಸಾಧ್ಯ ಅಂತ. ಮತ್ತೊಂದು ಬಹಳ ಒಂದು ದೊಡ್ಡ ಸಿಮಿಲ್ಯಾರಿಟಿ ಇಲ್ಲಿ ಟ್ರಂಪ್ ಮತ್ತು ಈ ಚಾರ್ಲಿ Kirk ಘಟನೆಗಳಿಗೆ ಒಂದು ಬಹಳ ದೊಡ್ಡ ಒಂದು ಸಾಮ್ಯತೆ ಏನು ಅಂತ ಹೇಳಿದರೆ, ಅಲ್ಲಿ ಹಿಂದೆ ನಿಂದಂಥ ಒಬ್ಬ ಭದ್ರತಾ ಅಧಿಕಾರಿ ಒಂದು ಸನ್ನೆಯನ್ನು ಮಾಡ್ತಾನೆ. ಟ್ರಂಪ್ ಮೇಲೆ ದಾಳಿ ಆದರೂ ಅಷ್ಟೇ, ಚಾರ್ಲಿ Kirk ದಾಳಿ ಆಗಲೂ ಅಷ್ಟೇ, ಸೇಮ್ ವೇ ಆಫ್ ಸೈನ್ಸ್. ಆ ಏನು ಸನ್ನೆ ಮಾಡಿದ ಕೆಲವೇ ಸೆಕೆಂಡ್ಗಳಲ್ಲಿ ದಾಳಿ ಆಗ್ತದೆ.
ಸೊ ಇಲ್ಲಿ ಕೆಲವು ಅನುಮಾನಗಳಿರುವಂಥದ್ದು. ರಾಜಕೀಯದಲ್ಲಿ ನೋಡಿ, ಯಾವುದನ್ನು ಪ್ರೆಡಿಕ್ಟ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾರು ಯಾವಾಗ ಶತ್ರುಗಳಾಗ್ತಾರೆ ಯಾವುದನ್ನು ಪ್ರೆಡಿಕ್ಟ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆಮೇಲೆ ಈ ಫೈರಿಂಗ್ ಆದದ್ದು, ಈ ಚಾರ್ಲಿ Kirk ಮೇಲೆ ಫೈರಿಂಗ್ ಆದದ್ದು 2 ಫುಟ್ಬಾಲ್ ಗ್ರೌಂಡಿಂದ ಆಚೆಯಿಂದ ಅಷ್ಟು ದೂರದಿಂದ ಅಂತ ಅಂಥ ಶಾರ್ಪ್ ಶೂಟರ್ಗಳಿರಬೇಕು ಆ ಫೈರಿಂಗ್ ಮಾಡಲಿಕ್ಕೆ. ಫಸ್ಟ್ ಆಫ್ ಆಲ್ ಅದು ಆ ರಿವಾಲ್ವರ್ ಅಂತ ಕ್ಯಾಪೇಬಲ್ ಆಗಿರಬೇಕು, ಅಂಥ ಶಾರ್ಪ್ ಶೂಟರ್ಗಳಿರಬೇಕು, ಅಷ್ಟು ನಿಖರವಾಗಿ ಗುರಿಯನ್ನು ಮುಟ್ಟಲಿಕ್ಕೆ. ಸೊ ಈ ಥರದ್ದೆಲ್ಲ ನಡೀತಾ ಇದೆ ನೋಡಿ. ಹಿಂದಿನ ಈ ನಮ್ಮ ರಾಜ ಮಹಾರಾಜರುಗಳ ಕಾಲದಲ್ಲಿ ಏನಾಗ್ತಿತ್ತು, ಯಾವುದೋ ಒಂದು ಸುಂದರ ವಾಸ್ತುಶಿಲ್ಪವೋ ಅಥವಾ ಪೇಂಟಿಂಗನ್ನು ಮಾಡಿದರೆ, ನಾವು ಎಷ್ಟೋ ಓದಿದ್ದೇವೆ, ರಾಜರುಗಳು ಏನು ಮಾಡ್ತಿದ್ರು, ಅದರ ಕರ್ತೃ ಯಾರಿದ್ದಾರೆ ಅಥವಾ ಅದನ್ನು ಮಾಡಿದವರು ಯಾರಿದ್ದಾರೆ ಅವರನ್ನು ಕೈಕಾಲು ಕಟ್ಟು ಮಾಡೋದು ಅಥವಾ ಏನು ಅವರನ್ನು ಸಾಯಿಸುವಂಥ ಕೆಲಸಗಳನ್ನು ಮಾಡ್ತಾಯಿದ್ರು. ಸೊ ಇವಾಗ ಏನಾಗ್ತದೆ ಈ ಪ್ರಪಂಚದಲ್ಲಿ ಹೇಗಾಗಿದೆ ಅಂತ ಹೇಳಿದರೆ, ನಿಮ್ಮ ಹತ್ರ ಏನಾದರೂ ಆದರೂ ಒಂದು ಟ್ಯಾಲೆಂಟ್ ಉಂಟು ಅಥವಾ ಆ ಟ್ಯಾಲೆಂಟಿಂದ ನೀವೇನಾದರೂ ಪ್ರಯೋಜನ ಪಡ್ಕೊಂಡ್ರೆ, ನೆಕ್ಸ್ಟು ಅದೇ ವ್ಯಕ್ತಿ ಅದೇ ಟ್ಯಾಲೆಂಟನ್ನು ಉಪಯೋಗಿಸಿಕೊಂಡು ತನ್ನ ಎದುರಾಳಿಗಳಿಗೆ ಹತ್ತಿರ ಆಗಿಬಿಟ್ರೆ ತನ್ನ ಭವಿಷ್ಯದ ಕಥೆ ಏನು ಅಂತೇಳುವಂಥ ಯೋಚಿಸುವಂಥ ಸ್ವಾರ್ಥಿಗಳು ಈ ಸಮಾಜದಲ್ಲಿ ಸಾಕಷ್ಟಿದ್ದಾರೆ. ಸೊ ನಾವು ನಮ್ಮ ಜೀವನದಲ್ಲಿ ಯಾವತ್ತೂ ಕೂಡ ನಂಬಿಕೆಗೆ ಅರ್ಹರನ್ನು ಚೂಸ್ ಮಾಡುವಾಗ ನಾವು ಪ್ರತಿ ಹೊತ್ತು ಮೈತುಂಬ ಕಣ್ಣಾಗಿರಬೇಕು. ಬಹುಶಃ ಈ ಅಮೆರಿಕದ ಘಟನೆಯಿಂದ ನಾನು ಕಲಿತುಕೊಂಡಂಥದ್ದು ಇದು. ಯಾಕಂದರೆ ನೀವು ನೋಡಿ, ಆ ವಿಡಿಯೋ ಫುಟೇಜ್ಗಳನ್ನು ನೋಡಿ ನಿಮಗೆ ಒಂದಷ್ಟು ಅರ್ಥ ಆಗ್ಬೋದು. ಸಾಕಷ್ಟು ಸಾಮ್ಯತೆ ಇದ್ದಾವೆ ಟ್ರಂಪ್ ಅಸಾಸಿನೇಷನ್ಗೂ ಚಾರ್ಲಿ Kirk ಘಟನೆಗೂ ತುಂಬ ಸಾಮ್ಯತೆಗಳಿದ್ದಾವೆ. ನೋಡಿ, ನಿಮಗೂ ಒಂದಷ್ಟು ಅರ್ಥ ಆಗ್ಬೋದು.